ಸಜ್ಜನ ಸಾತ್ವಿಕ ಸಮಾಜದ ಪ್ರತಿಯೊಂದು ನೋವು ಕೂಡ ಒಂದು ದೊಡ್ಡ ಪರಿಣಾಮವನ್ನು ಕೊಡ್ತದೆ ಅಂತ ಹೇಳುವಂಥದ್ದು ಇತಿಹಾಸ ಪುರಾಣಗಳಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಬಹಳ ಶ್ರದ್ಧೆ ನಂಬಿಕೆಯನ್ನು ಇಟ್ಟುಕೊಂಡು ಬಂದಿರುವಂತಹ ಒಂದು ವಿಪ್ರ ಸಮಾಜ ಏನಿದೆ, ನಮ್ಮ ಆಚರಣೆಗಳು ಯಾರಿಗೂ ತೊಂದರೆ ಇಲ್ಲ. ನಾವು ಮನೆಯಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು, ಮನೆಯ ಜಪಗಳು ಪಕ್ಕದ ಮನೆಯವನಿಗೆ ಡಿಸ್ಟರ್ಬ್ ಆಗುವಂಥದ್ದು ಏನಿಲ್ಲ. ನಮ್ಮ ನಮ್ಮ ಆತ್ಮೋದ್ಧಾರಕ್ಕೆ, ನಮ್ಮ ನಮ್ಮ ಶ್ರೇಯಸ್ಸಿಗೆ, ನಮ್ಮ ನಮ್ಮ ಧೀಶಕ್ತಿಯ ಆ ಉದ್ದೀಪನಕ್ಕೆ ಆಗುವಂತಹ ಪ್ರಕ್ರಿಯೆಗಳು. ಇದರಲ್ಲಿ ಯಾರನ್ನು ಕೂಡ ಸಮಸ್ಯೆ ಮಾಡುವಂಥದ್ದಿಲ್ಲ. ಯಾವುದೋ ಒಂದು ಶಬ್ದದಿಂದ ತೊಂದರೆ ಮಾಡುವಂಥದ್ದು ಅಥವಾ ಪೂಜೆಯಿಂದ ತೊಂದರೆ ಮಾಡುವಂಥದ್ದಿಲ್ಲ. ಹಾಗಿರುವಾಗ ಇಂತಹ ಸಾತ್ವಿಕ ನಂಬಿಕೆಗಳ ಮೇಲೆ ಈ ರೀತಿಯ ದಾಳಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದೊಂದು ಬಹಳ ವಿಷಮ ಪರಿಸ್ಥಿತಿಯ ದಿನಗಳು ಕಾಣ್ತಾ ಇದೆ. ಸರ್ಕಾರ ಈ ಬಗ್ಗೆ ಮುನ್ನೆಚ್ಚರಿಕೆ ಮಾಡದಿದ್ರೆ ಮುಂದೆ ದೊಡ್ಡ ಒಂದು ವಿಪ್ಲವ ಖಂಡಿತ ಕಾಣ್ಲಿಕ್ಕೆ ಸಾಧ್ಯ. ಯಾಕೆಂತ ಹೇಳಿದ್ರೆ ಇದು ಒಂದು ಸ್ಯಾಂಪಲ್ ಮಾತ್ರ. ಅಧಿಕಾರಿ ಮಾಡಿದ್ರು ಕೂಡ ಸರ್ಕಾರ ಇದರ ಹಿಂದೆ ಭಾಗಿಯಾಗಿ ಈ ಸಮಾಜವನ್ನು, ಈ ಶ್ರದ್ಧೆಯನ್ನು, ಈ ನಂಬಿಕೆಯನ್ನಿಟ್ಟಿರುವಂತಹ ವಿಪ್ರರನ್ನು ಅಲುಗಾಡಿಸುವಂತಹ ಪ್ರಯತ್ನ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದೊಂದು ಸ್ಯಾಂಪಲ್. ಈ ಸ್ಯಾಂಪಲ್ಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಇವರು ಕೊಡ್ತಾರೆ, ಆಮೇಲೆ ಇವರ ಎಲ್ಲ ಎಜೆಂಡಾಗಳು ಇರ್ತದೆ. ಹಾಗಿರುವಾಗ ಇದನ್ನು ಬಹಳ ಕಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ವಿಪ್ರ ಸಮಾಜ ಯಾರಿಗೂ ದ್ವೇಷವನ್ನ ಅಥವಾ ಕೆಟ್ಟದನ್ನು ಬಯಸಿದ್ದಲ್ಲ. ಹೇಳಿದಾಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತ ಶ್ರೇಷ್ಠ ವೇದವಾಕ್ಯದ ಜೊತೆಗೆ ನಾವು ಇದ್ದವರು. ಪುರಾಣದ ಇತಿಹಾಸಗಳು ಅಥವಾ ಯಾವುದೇ ಇತಿಹಾಸಗಳನ್ನು ತೆಗೆದುಕೊಂಡು ಕೂಡ ರಾಜಾದಿರಾಜರ ಯಶಸ್ಸಿನಲ್ಲಿ ಒಂದು ದೊಡ್ಡ ಗುರುವಿನ ದೊಡ್ಡ ಪಾತ್ರ ಇದೆ. ಅದು ಗುರು ಅಂತ ಹೇಳಿದ್ರೆ ಬ್ರಹ್ಮಸ್ಥಾನ, ಬ್ರಾಹ್ಮಣ್ಯದ ಸ್ಥಾನ. ಅಷ್ಟು ಶ್ರೇಷ್ಠ ಅಧ್ಯಯನ ಅಧ್ಯಾಪನಗಳ ಮೂಲಕ ಆ ಶ್ರೇಷ್ಠತೆಯನ್ನು ಪಡೆದಿರುವಂತ ಜ್ಞಾನ ಲೋಕದ ಒಳಿತಿಗಾಗಿ ಆಗಿದೆ ಹೊರತು ಲೋಕಕ್ಕೆ ವಿಷಕಾರಿ ಆಗ್ಲಿಲ್ಲ. ಹಾಗಾಗಿ ಇದೆಲ್ಲವನ್ನು ಅರಿತುಕೊಂಡು ಏನು ಹಿಂದೂ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಅಥವಾ ಮಾರ್ಗದರ್ಶನ ಸ್ಥಾನದಲ್ಲಿ ಬ್ರಾಹ್ಮಣ್ಯ ಸಮಾಜ ಇದೆಯಾ, ಅದನ್ನು ಕೆಡವುವಂತ ಅಥವಾ ಅದನ್ನು ಅಲಗಿಸುವಂತ ಪ್ರಯತ್ನಗಳು ಬೇರೆ ಹಿಂದೂ ಸಮಾಜದ ಬಂಧುಗಳಲ್ಲಿ ವಿಷವನ್ನು ಬಿತ್ತಿ ಅವರನ್ನು ಮನಸ್ಸನ್ನು ವಿಚಲಿತ ಮಾಡುವಂತ ಪ್ರಯತ್ನಗಳು ಆಗ್ತಾ ಇದೆ. ಆದ್ರೆ ನಾವೆಲ್ಲ ಹಿಂದೂಗಳು ನಿನ್ನೆ ನಡೆದಂತ ಕಾಶ್ಮೀರದ ಘಟನೆಯಲ್ಲಿ ಅಲ್ಲಿ ಯಾವುದೋ ರಾಜಕೀಯ ಪಕ್ಷವನ್ನು ಕೇಳಿ ಅವರು ಕೊಲ್ಲಿಲ್ಲ. ಅವ್ರು ಕೇಳಿದ್ದು ಧರ್ಮ ಯಾವುದು, ಹಿಂದೂ ಧರ್ಮ. ನಿನ್ನ ಭಾಷೆ ಯಾವುದು ಅಂತ ಕೇಳಿ ಕೊಲ್ಲಿಲ್ಲ, ಧರ್ಮ ಯಾವುದು ಅಂತ ಕೇಳಿ ಕೊಂದಿದ್ದಾರೆ. ನೀನು ಯಾವ ರಾಜ್ಯದವನು ಅಂತ ಕೇಳಿ ಕೊಲ್ಲಿಲ್ಲ, ನೀನು ಹಿಂದೂ ಅಂತ ಕೇಳಿ ಕೊಂದಿದ್ದಾರೆ. ಹಾಗಾದ್ರೆ ಒಟ್ಟು ಹಿಂದೂ ಸಮಾಜಕ್ಕೆ ಇದೊಂದು ದೊಡ್ಡ ಆಘಾತಕಾರಿಯಾಗಿದೆ. ಇದೆಲ್ಲದರ ನಡುವೆ ಕೂಡ ಒಂದು ದೊಡ್ಡ ಸಂಚಿ ಇದೆ, ಒಂದು ಜಾಲವೇ ಇದೆ. ಇದನ್ನು ಕಡಾಖಂಡಿತವಾಗಿ ಖಂಡಿಸಿ ಈ ಪ್ರತಿಭಟನೆ ಇದು ಸಾಂಕೇತಿಕ ಮಾತ್ರ. ಯಾಕಂತ ಹೇಳಿದ್ರೆ ಬ್ರಹ್ಮದ ತೇಜಸ್ಸು ಕೂಡ ಇದೆ, ಪರಶುರಾಮನ ಕೊಡಲಿ ಹಿಡಿಯುವಂತ ಕ್ಷಾತ್ರ ತೇಜಸ್ಸು ಕೂಡ ಬ್ರಹ್ಮ ಸಮಾಜದಲ್ಲಿ ಇದೆ. ಮುಂದಿನ ದಿನದಲ್ಲಿ ಅದಕ್ಕೂ ಕೂಡ ನಾವು ಹೆದರುವವರಲ್ಲ ಅಂತ ಹೇಳುವಂತ ಮಾತಿನಿಂದ ಈ ಒಂದು ಘಟನೆಯನ್ನು ಕಡಾಖಂಡಿತವಾಗಿ ಖಂಡಿಸ್ತೇನೆ.